Thiruchitrambalam. Om Shiva thiruchitrambalam.
ಓಂ ಶಿವಂ thiruchitrambalam. Om Gurudeva ಶರಣಂ ಶರಣಂ ಶರಣಂ.
thiruchitrambalam.
ಕಾಯ ವಾಚ ಮನಸ ಬುದ್ಧಿ ಆತ್ಮಂ ಪ್ರಕೃತಿ ಸ್ವಭಾವಂ, ಇದರ ಅರ್ಥ ಬೇಕಾಗಿತ್ತು.
thiruchitrambalam. ಅರುಳ್ ಪರಂಜ್ಯೋತಿ ತನಿಪೆರಂ ಕರುಣೆಯೇ. thiruchitrambalam. ಗುರುವೇ ಶರಣಂ. ಒಂದು ಮನುಷ್ಯನ ಜೀವನದಲ್ಲಿ ಕಾಯ ವಾಚ ಮನಸ, ಅರ್ಥ ಆಯ್ತಲ್ವ? ದೇಹದಲ್ಲಿ ಮಾಡುವ ಎಲ್ಲ ಕೆಲಸ ಕಾರ್ಯಗಳು, ಮಾತಾಡುವ ಮಾತುಗಳು, ಮತ್ತು ಮನಸ್ಸಿನಲ್ಲಿ ಮಾಡುವ ವಿಚಾರಗಳು ಪವಿತ್ರವಾಗಿರಬೇಕು. ಯಾವುದೇ ನಾವು ಕೆಲಸ ಕಾರ್ಯಗಳು ಮಾಡುವಾಗ ಪವಿತ್ರ ಭಾವನೆಯಿಂದ ಮಾಡಬೇಕು. ಮಾತನಾಡುವಾಗ ಪವಿತ್ರ ಭಾವನೆಯಿಂದ ಮಾತನಾಡಬೇಕು. ಮನಸ್ಸಿನಲ್ಲಿ ಏನು ವಿಚಾರಗಳಿದ್ದರೂ ಕೂಡ ಪವಿತ್ರ ಭಾವನೆಯಲ್ಲಿ ಇರಬೇಕು. ಆಗಿರುವಾಗ ಬುದ್ಧಿ ಎಂಬುದು ಆತ್ಮದ ಜೊತೆ ಸೇರ್ತದೆ. ಅರ್ಥ ಆಯ್ತಲ್ವ? ಬುದ್ಧಿ ಎಂಬುದು ಆತ್ಮದ ಜೊತೆ ಸೇರಬೇಕು. ಇದು ಬಹಳ ಸೂಕ್ಷ್ಮ. ಬುದ್ಧಿ ಎಂಬುದು ಯಾವಾಗ ಆತ್ಮದ ಜೊತೆ ಸೇರ್ತದೋ ಆಗ ಅವನು ಪ್ರಕೃತಿಗೆ ಹತ್ತಿರವಾಗಿರ್ತಾನೆ. ಪ್ರಕೃತಿಯ ಹತ್ತಿರವೇ, ಪ್ರಕೃತಿಯೇ ಪ್ರಕೃತಿಯ ರೀತಿ ರೀತಿ ಅವನಾಗಿರ್ತಾನೆ. ಮನಸ್ಸಿಲ್ಲ ಅಲ್ಲಿ, ಮನಸ್ಸಿದ್ದರೆ ಆಗುವುದಿಲ್ಲ. ಅರ್ಥ ಆಯ್ತಲ್ಲ? ಇಷ್ಟೇ ವಿಚಾರ. ಆ ರೀತಿ ಜೀವನ ಮಾಡಲಿಕ್ಕೆ ಭಾಳ ಕಷ್ಟ ಉಂಟು ಅಂತ ಹೇಳು. ಪವಿತ್ರ ಭಾವನೆಯಿಂದ ಜೀವನ ಮಾಡಲಿಕ್ಕೆ ಭಾಳ ಕಷ್ಟ ಉಂಟು. ಮನಸ್ಸು ಇಲ್ಲದೆ ಜೀವನ ಮಾಡಲಿಕ್ಕೆ ಭಾಳ ಕಷ್ಟ ಉಂಟು. ಅದು ಅಂಥ ಮಹಾ ಮಹಾ ಯೋಗಿಗಳಿಗೆ ಮಾತ್ರ ಸಾಧ್ಯ, ಅವತಾರ ಪುರುಷರುಗಳಿಗೆ ಸಾಧ್ಯ. ಸರ್ವಸಾಧಾರಣ ಮನುಷ್ಯರಿಗೆ ಈ ಸ್ಥಿತಿಯನ್ನೆಲ್ಲ ಕಂಡುಕೊಳ್ಳಬೇಕಾದ್ರೆ ಅನೇಕ ಜನ್ಮದ ಪುಣ್ಯ ಇರಬೇಕು. ಅನೇಕ ಜನ್ಮದಲ್ಲಿ ಒಂದೊಂದು ಗುರುವಿನ ಸೇವೆ ಬಹಳ ಮುಖ್ಯ. ಎಲ್ಲ ಸೇವೆಯನ್ನು ದಾಟಿ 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 ಪವಿತ್ರವಾದ ಸ್ಥಿತಿ ನಮಗೆ ಸಿಗ್ತದೆ. ಆ ಪವಿತ್ರವಾದ ಸ್ಥಿತಿ ಸಿಗುವ ಸಮಯದಲ್ಲಿ ನಾವು ಒಂದು ಯೋಗಿಯಾಗಿಯೋ ಜ್ಞಾನಿಯಾಗಿಯೋ ಪರಿವರ್ತನೆಯಾಗಿರ್ತೇವೆ. ಅದೆಷ್ಟೋ ಜನ್ಮವನ್ನು ದಾಟಿ ಅಂತ ಹೇಳೋದು. ಆಗ ನೀನು ಹೇಳಿದ ಮಾತುಂಟಲ್ವ, ಉತ್ತರ ಸಿಗುವುದು ಆಗ, ಈಗ ಸಿಗುವುದಿಲ್ಲ. ಅದಕ್ಕೆ ಉತ್ತರ ನಮ್ಮೊಳಗೆ ಕೇಳ್ಬೋದು ಅಷ್ಟೇ, ತಿಳಿಬೋದು ಅಷ್ಟೇ, ಏನೂ ಪ್ರಯೋಜನಕ್ಕೆ ಬರೋದಿಲ್ಲ. ಅದು ಪ್ರಯೋಜನಕ್ಕೆ ಬರಬೇಕು ಅಂತೇಳಿ ಸಾಧನೆ ಬೇಕು. ಆ ಸಾಧನೆ ಅಂದರೆ ಸೇವೆ, ಗುರುವಿನ ಸೇವೆ ಬೇಕು. ಹಗಲು ರಾತ್ರಿ. ಅರ್ಥ ಆಗ್ತಾ ಹೇಳೋದು? ಆ ಗುರು ಹೇಗಿದ್ದರೆ ಹಾಗೆ ಸ್ವೀಕಾರ ಮಾಡಬೇಕು. ಅನೇಕ ರೀತಿಯಲ್ಲಿದ್ದಾರೆ ಗುರುಗಳು ಪ್ರಪಂಚದಲ್ಲಿ. ಅದು ನಿಮ್ಮ ನಿಮ್ಮ ಅಂತರಾತ್ಮಕ್ಕೆ ಬಿಟ್ಟಂಥ ಗುರು. ಪ್ರಪಂಚದಲ್ಲಿ ಅನೇಕ ರೀತಿಯಲ್ಲಿದ್ದಾರೆ ಗುರು, ಅದೆಲ್ಲ ನಿಮ್ಮ ನಿಮ್ಮ ಅಂತರಾತ್ಮಕ್ಕೆ ಬಿಟ್ಟಂಥ ಗುರು ಅಂತ ಹೇಳೋದು. ಇದನ್ನು ಯಾಕೆ ಹೇಳೋದು ನಿಮ್ಮ ನಿಮ್ಮ ಅಂತರಾತ್ಮಕ್ಕೆ ಬಿಟ್ಟ ಗುರು ಅಂತ ಹೇಳಿದರೆ, ಜನ್ಮ ಜನ್ಮಕ್ಕೂ ಅದು ಪರಿವರ್ತನೆ ಆಗ್ತಾನೆ ಇರ್ತದೆ. ಒಟ್ಟಿನಲ್ಲಿ ಅದೇ ಜ್ಞಾನ ರಿಪೀಟ್ ನಿಮಗೆ ಮುಂದುವರಿತದೆ. ಅರ್ಥ ಆಯ್ತಾ? ಆಗ ನಿಮ್ಮ ಪವಿತ್ರತೆಯನ್ನು ಹೆಚ್ಚು ಮಾಡಿಕೊಳ್ಳಿ, ನಿಮ್ಮ ಮನಸ್ಸನ್ನು ಶುದ್ಧ ಮಾಡಿಕೊಳ್ಳಿ, ನಿಮ್ಮ ವರ್ತನೆಯನ್ನು ಸರಿ ಮಾಡಿಕೊಳ್ಳಿ, ನಿಮ್ಮ ಮಾತನ್ನು ಸರಿ ಮಾಡಿಕೊಳ್ಳಿ, ನಿಮ್ಮ ದೃಷ್ಟಿಯನ್ನು ಸರಿ ಮಾಡಿಕೊಳ್ಳಿ. ನೀವು ಕೇಳುವ ಶಬ್ದಗಳೆಲ್ಲ ಪವಿತ್ರವಾಗಿರಲಿ, ಎಲ್ಲ ವಿಚಾರ ಪವಿತ್ರ ಭಾವನೆಯಿಂದ ಇರಲಿ, ಎಲ್ಲವೂ ಒಳ್ಳೆಯದಾಗ್ತದೆ. ಅರ್ಥ ಆಯ್ತಲ್ವ? ಬೇರೆ ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದು ನಿಮ್ಮ ಒಳಗಿರುವಂಥ ವಿಚಾರ. ಈಗ ನೀನು ಕೇಳಿದ ಪ್ರಶ್ನೆ ಉಂಟಲ್ವ, ಅದು ಪವಿತ್ರವಾದ ಪ್ರಶ್ನೆ, ಅದು ತುಂಬ ಒಳ್ಳೆ ಪ್ರಶ್ನೆ. ಅದು ಆ ಪ್ರಶ್ನೆಯನ್ನು ಪ್ರತಿದಿನ ನಮ್ಮೊಳಗೆ ಪ್ರಶ್ನೆ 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 ಮಾಡಿದರೆ ನಾವು ಆ ಪ್ರಶ್ನೆಗೆ ಉತ್ತರ ನಮ್ಮ ಒಳಗೆ ಕಂಡುಹಿಡಿಯಲಿಕ್ಕಾಗ್ತದೆ ಅಂತ ಹೇಳೋದು. ಅದು ಈ ಜನ್ಮದಲ್ಲಿ ಆದರೆ ಬಹಳ ಒಳ್ಳೆಯದು, ಮುಗಿಯಿತಲ್ಲಿ ಅಲ್ವಾ? ಈ ಜನ್ಮದಲ್ಲೇ ಆಗಲಿ ಅಂತೇಳಿ ಪ್ರಾರ್ಥನೆ ಮಾಡು ಅಂತೊಂದು ಪ್ರಶ್ನೆ ಬಂದಿದಲ್ಲ, ಅದನ್ನು ನಿನ್ನ ಒಳಗೆ ನೀನು ಹುಡುಕು, ಯಾವ ರೀತಿ ನಾನಿರಬೇಕು ಅಂತೇಳಿ. ಅರ್ಥ ಆಯ್ತಾ? ಆಗ ಈ ಪ್ರಶ್ನೆಗೆ ಉತ್ತರ ನಿನ್ನ ಒಳಗೆ ಸಿಗುವಾಗ ನಿನಗೆ ಪರಮಾನಂದ ಸ್ಥಿತಿ ಸಿಗ್ತದೆ, ಬ್ರಹ್ಮಾನಂದ ಸ್ಥಿತಿ ಸಿಗ್ತದೆ, ಸಚಿದಾನಂದ ಸ್ಥಿತಿ ಸಿಗ್ತದೆ. ಅರ್ಥ ಆಯ್ತಲ್ವ? ಶುಭವಾಗಲಿ ನಿಮಗೆ, ಜಯವಾಗಲಿ. thiruchitrambalam. ನಮಃ ಶಿವಾಯ.
thiruchitrambalam.